ನಮಸ್ಕಾರ ಎಲ್ಲ ಯೂಟ್ಯೂಬ್ ನಿಮ್ಮ PandithkarthikDRhanumadurgaradhakaru. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ನಿಮಗೆ ಮಂತ್ರವಿದ್ಯಾ ರಹಸ್ಯ ಅನ್ನೋ ವಿಡಿಯೋ ನಾನು ಹೇಳಿದ್ದೆ. ಗಾಯತ್ರಿ ಮಂತ್ರಕ್ಕೆ ಆದಂತ ಸ್ಥಾನ ಮಾನ ಅದರ ವೈವಿಧ್ಯತೆ ವಿಶೇಷತೆ ಬೇರೆ ಇದೆ ಅಂತ. ಸೊ ಇವತ್ತು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ನೋಡಿ, ನಿಮಗೆ ಗಾಯತ್ರಿ ಮಂತ್ರ ಅಂದ್ರೆ ಗೊತ್ತು. ಓಂ ಭೂರ್ ಭುವ ಸುವಃ ತತ್ ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಎಲ್ಲರಿಗೂ ಗೊತ್ತಿರುವಂತಹ ಗಾಯತ್ರಿ. ಇದನ್ನ ಬ್ರಹ್ಮ ಗಾಯತ್ರಿ ಅಂತ ಕರೀತಾರೆ. ಸ್ವತಃ ಬ್ರಹ್ಮಶ್ರೀಗಳೇ ಇದನ್ನ ವಾಗ್ದಾನ ಮಾಡುವಂಥದ್ದು ಬ್ರಹ್ಮ ಗಾಯತ್ರಿ ಅಂತ. ಈ ಬ್ರಹ್ಮ ಗಾಯತ್ರಿ ವಿಶೇಷತೆ ಏನಂತಂದ್ರೆ ನೋಡಿ, ಒಂದೊಂದು ಅಕ್ಷರಕ್ಕೂ ಸಹ, ಆ ಮಂತ್ರದಲ್ಲಿ ಬರುವಂತಹ ಒಂದೊಂದು ಅಕ್ಷರಕ್ಕೂ ಸಹ ಒಂದೊಂದು ದೇವತೆಗಳನ್ನ ಆಹ್ವಾನಿಸಲಾಗ್ತದೆ. ಅಥವಾ ಒಂದೊಂದು ದೇವತೆಗಳನ್ನ, ಮತ್ತೆ ಆ ದೇವತೆ ಸಂಬಂಧಪಟ್ಟಂತಹ ಒಂದೊಂದು ದೇವತೆಗಳು, ಆ ದೇವತೆ ಸಂಬಂಧಪಟ್ಟ ಆ ದೇವತೆಗಳು ಮಾಡುವಂತಹ ಒಂದೊಂದು ಕೆಲಸಗಳನ್ನ ಈ ಗಾಯತ್ರಿ ಮಂತ್ರದಲ್ಲಿ ನಮಗೆ ಉಲ್ಲೇಖ ಕೊಡಲಾಗ್ತದೆ. ಹಾಗಿದ್ರೆ ನೋಡಿ, ಈ ಬ್ರಹ್ಮ ಗಾಯತ್ರಿ ಮಂತ್ರದಲ್ಲಿ ನೋಡಿ ನಿಮಗೆ ತತ್ ಅಂದ್ರೆ ಗಣೇಶ, ತತ್ ಅಂದ್ರೆ ಗಣೇಶ. ಇದನ್ನ ಕಾರ್ಯ ಏನು? ಪರಾಕ್ರಮ ಅಂತ. ಪರಾಕ್ರಮವನ್ನ ಅಂದ್ರೆ ಬೇರೊಬ್ಬರಿಗೆ, ಪರ ಅಂದ್ರೆ ಬೇರೆ, ಆ ಕ್ರಮವನ್ನ ಅಂದ್ರೆ ದೇಹದ ಪರಾಕ್ರಮವನ್ನ, ಶಕ್ತಿಯನ್ನ ಮಾಡಿ ಇದನ್ನು ಸ್ಮರಣೆ ಮಾಡೋದ್ರಿಂದಾಗಿ ಪುರುಷಾರ್ಥ ಶತ್ರುನಾಶ ಆಗ್ತದೆ. ತತ್ ಅನ್ನೋ ಪ್ರದೇಶದಲ್ಲಿ ಗಣೇಶನ ಆವಾಹನೆ ಮಾಡ್ತೀವಿ. ಆ ಮಂತ್ರದಿಂದ ಗಣೇಶನ ಆವಾಹನೆ ಮಾಡಿದಾಗ ಆತ ಕೊಡುವಂತಹ ಶಕ್ತಿ, ಪರಾಕ್ರಮ, ಅದನ್ನು ಸಿಗುವಂತಹ ಫಲ ಬಂದು ಶತ್ರು ವಿನಾಶ, ಪುರುಷಾರ್ಥ, ವೀರತ ಅಂತ. ನೆಕ್ಸ್ಟ್ ಬಂದ್ರೆ ನಿಮ್ಗೆ ಸ ಅನ್ನೋದ್ರಲ್ಲಿ ನರಸಿಂಹನ ಆವಾಹನೆ ಮಾಡ್ತೀವಿ. ಆತ ನಿಮಗೆ ಅತ್ಯಂತವಾದ ಧೈರ್ಯ, ಶೌರ್ಯವನ್ನ ಕೊಡ್ತಾನೆ. ಮಹಾಗಣಪತಿ ಬುದ್ಧಿ ವಿನಾಶ, ಬುದ್ಧಿಯನ್ನ ಕೊಟ್ಟು ವಿನಾಶವನ್ನ ಹೋಗ್ತಿರುವಂತಹ ಜೀವನವನ್ನ ಒಳ್ಳೆಯ ಕಾರ್ಯಕ್ಕೋಸ್ಕರವಾಗಿ, ವಿಘ್ನ ನಿವಾರಣೆ ಮಾಡಲಿಕ್ಕೋಸ್ಕರವಾಗಿ, ಸಫಲತೆಯನ್ನ ಕೊಡ್ಲಿಕ್ಕೋಸ್ಕರವಾಗಿ ವಿನಾಯಕನನ್ನ ತತ್ತನ್ನ ಪದವನ್ನು ಆವಾಹನೆ ಮಾಡಿದ್ರೆ, ನರಸಿಂಹನ ಪದವನ್ನ, ನರಸಿಂಹನನ್ನ ಸ ಅನ್ನೋ ಅಕ್ಷರದಲ್ಲಿ ನಿಮ್ಗೆ ಪರಾಕ್ರಮವನ್ನ, ಪುರುಷಾರ್ಥವನ್ನ, ವೀರತನವನ್ನ, ಶತ್ರುನಾಶವನ್ನ ಮಾಡ್ಲಿಕ್ಕೆ ನರಸಿಂಹನ ಆವಾಹನೆ ಮಾಡ್ತಾರೆ. ಅದೇ ರೀತಿಯಾಗಿ ನಿಮ್ಗೆ ವಿ ಅನ್ನೋ ಅಕ್ಷರಕ್ಕೆ ವಿಷ್ಣುವಿನ ಆವಾಹನೆ ಮಾಡ್ತೀವಿ. ವಿಷ್ಣು ಪಾಲನೆಯನ್ನ ಮಾಡ್ಲಿಕ್ಕೆ ಆತ ವಿ ಅನ್ನೋ ಅಕ್ಷರದಲ್ಲಿ ಆವಾಹಿತನಾಗಿ ಪ್ರಾಣಿಗಳ ಪಾಲನೆ, ಆಶ್ರಿತ, ಅದೇ ರೀತಿ ರಕ್ಷಣೆಯನ್ನ ಮಾಡ್ಲಿಕ್ಕೆ ವಿ ಅನ್ನೋ ಅಕ್ಷರವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ತು ಅನ್ನೋ ಅಕ್ಷರಕ್ಕೆ ನಾವು ಶಿವನ ಆವಾಹನೆ ಮಾಡ್ತೀವಿ. ಶಿವ ನಿಶ್ಚಲತ ಅಂದ್ರೆ ನಿಶ್ಚಲವಾದ ಮನಸ್ಸನ್ನ ಕೊಡುವಂತನಾಗಿ ಆತ್ಮ ಪರಾಯಣವನ್ನ, ಮುಕ್ತಿತನವನ್ನ, ಮುಕ್ತಿದಾನವನ್ನ ಕೊಡ್ತಾನೆ ಅನ್ನುವಂಥದ್ದು ಟು ಅನ್ನೋ ಅಕ್ಷರದಲ್ಲಿ ನಮ್ಗೆ ಸಿಗುವಂತದ್ದಾಗ್ತದೆ. ಅದೇ ರೀತಿಯಾಗಿ ನಾವು ಅದಾನಂತರದಲ್ಲಿ ವಾ ಅನ್ನೋ ಅಕ್ಷರದಲ್ಲಿ ಶ್ರೀಕೃಷ್ಣನನ್ನ ಅಲ್ಲಿ ಸ್ಮರಿಸ್ತೇವೆ. ಆತ ಯೋಗವನ್ನ, ಕ್ರಿಯಾಶೀಲತೆಯನ್ನ, ಕರ್ಮಯೋಗವನ್ನ ನಮಗೆ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಾನೆ, ಆ ವರವನ್ನು ದಯಪಡಿಸ್ತಾನೆ ಅಂತೇಳಿ. ಅದೇ ರೀತಿಯಾಗಿ ರೇ ಅನ್ನೋದ್ರಲ್ಲಿ ರಾಧೆಯನ್ನು ನಾವು ಸ್ಮರಿಸ್ತೇವೆ. ರಾಧೆ ಅಂದ್ರೆ ಪ್ರೇಮ, ಪ್ರೇಮ ದೃಷ್ಟಿಯನ್ನ, ದ್ವೇಷವನ್ನ ಸಮಾಪ್ತಿ ಮಾಡ್ಲಿಕ್ಕೋಸ್ಕರವಾಗಿ ಆ ಅಕ್ಷರದಲ್ಲಿ ನಾವು ರಾಧೆಯನ್ನ ಆವಾಹನೆ ಮಾಡ್ತೀವಿ. ಅದೇ ರೀತಿಯಾಗಿ ನೆಕ್ಸ್ಟ್ ನೆ ಅನ್ನೋ ಅಕ್ಷರದಲ್ಲಿ ಲಕ್ಷ್ಮಿಯನ್ನ ಆವಾಹನೆ ಮಾಡ್ತೀವಿ. ಲಕ್ಷ್ಮಿ ಅನ್ನುವಂಥವಳು ನಿಮ್ಗೆ ಗೊತ್ತಿರೋ ಹಾಗೆ ದುಡ್ಡು, ಧನ, ಧಾನ್ಯವನ್ನ, ಯಶಸ್ಸು, ಕೀರ್ತಿ ಪ್ರಾಪ್ತಿಯನ್ನ, ವಾಸ್ತು ಪ್ರಾಪ್ತಿಯನ್ನ, ಕೀರ್ತಿ ಪ್ರಾಪ್ತಿಯನ್ನ, ಧನ ಪ್ರಾಪ್ತಿಯನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಆನಂತರದಲ್ಲಿ ಎಂ ಅನ್ನೋದನ್ನ ನಾವು ಸ್ಮರಿಸಿದಾಗ ಅಗ್ನಿ ದೇವರನ್ನ ನಾವು ಸ್ಮರಿಸಿದಾಗ ಆಗ್ತದೆ. ಅಲ್ಲಿ ತೇಜಸ್ಸನ್ನ, ಪ್ರಕಾಶವನ್ನ, ಸಾಮರ್ಥ್ಯ ವೃದ್ಧಿಯನ್ನ ಅಥವಾ ನಮಗೆ ಅದರಿಂದ ಆ ಸ್ಮರಣೆ ಏರ್ಪಡ್ತಾ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಭ ಅನ್ನೋ ಅಕ್ಷರವನ್ನ ಮಾಡಿದಾಗ ಭ ಅನ್ನೋ ಅಕ್ಷರದಲ್ಲಿ ಇಂದ್ರ ಬರ್ತಾನೆ. ಇಂದ್ರ ಅಂದ್ರೆ ರಕ್ಷಣೆಯನ್ನು ಕೊಡುವಂತವನು, ಭೂತ ಪ್ರೇತ ಪಿಶಾಚ ಶತ್ರುಗಳಿಂದ ರಕ್ಷಿಸುವಂತವನು. ಭೂತ ಪ್ರೇತ ಪಿಶಾಚ ಶತ್ರುಗಳಿಂದ ರಕ್ಷಿಸೋದಕ್ಕೆ ಯಾವಾಗ ನಾವು ಭ ಅನ್ನೋ ಅಕ್ಷರವನ್ನ ಸ್ಮರಿಸಿದಾಗ ಇಂದ್ರನಿಗೆ ಅದು ಮುಟ್ಟುವಂತದಾಗ್ತದೆ. ಆನಂತರದಲ್ಲಿ ಗುರುಗೋ ಅಂತ ಅಂದ್ರೆ ಭರ್ಗೋ ಅನ್ನೋದನ್ನ ಬಳಸಿದಾಗ ಭರ್ಗೋ ಅನ್ನೋದು ಸರಸ್ವತಿಯನ್ನ ನಾವು ಸ್ಮರಿಸಿದಾಗ್ತದೆ. ಅಲ್ಲಿ ಬುದ್ಧಿ, ವಿದ್ಯಾವೃದ್ಧಿಯನ್ನ, ಪವಿತ್ರತೆಯನ್ನ, ಚಾತುರ್ಯವನ್ನ ನಮಗೆ ಆಕೆ ದಯಪಾಲಿಸ್ತಾಳೆ. ಅದೇ ರೀತಿಯಾಗಿ ದೇ ಭರ್ಗೋ ದೇವಸ್ಯ ಅಂತ ಕರೆದಾಗ ದೇ ಅನ್ನೋ ಅಕ್ಷರಕ್ಕೆ ದುರ್ಗೆಯನ್ನು ನಾವು ಆವಾಹನೆ ಮಾಡಿದಾಗ ಆಕೆ ದಮನವನ್ನ, ವಿಘ್ನಗಳ ಮೇಲೆ ವಿಜಯವನ್ನ, ದಮನವನ್ನ, ಶತ್ರುವನ್ನು ಮಾಡಿ ವಿಘ್ನಗಳ ಮೇಲೆ ವಿಜಯವನ್ನು ಸಾಧಿಸುವಂತದ್ದು ನಮಗೆ ಅನುಕೂಲವಾಗ್ತದೆ. ಅದೇ ರೀತಿಯಾಗಿ ವಾ ಭರ್ಗೋ ದೇವಸ್ಯ ಅನ್ನೋದು ದೇವಾ ಬರುತ್ತೆ. ವಾ ಅನ್ನುವಂಥದ್ದು ಹನುಮಂತನ ಆವಾಹನೆ ಮಾಡಿದಾಗ ಹನುಮಂತ ನಿಷ್ಠಾ ಅಂದ್ರೆ ಆತ ಹೇಗೆ ರಾಮನ ನಿಷ್ಠೆ ತೋರಿಸ್ತಾನೋ ಆ ನಿಷ್ಠೆ ನಮಗೆ ಬರುವ ಹಾಗೆ ಕರ್ತವ್ಯ ಪಾರಾಯಣವಾಗಿ ಬ್ರಹ್ಮಚರ್ಯದಿಂದ ಆ ಕರ್ತವ್ಯವನ್ನು ಪಾಲಿಸಲಿಕ್ಕೆ ಒಂದು ಕರ್ತವ್ಯ ಅತಿಯಾದ ನಿಗಮನ ರಹಿತ ಕೆಲಸ ಮಾಡಲಿಕ್ಕೋಸ್ಕರವಾಗಿ ಆ ಒಂದು ಅಕ್ಷರ ಸ್ಮರಿಸಿದಾಗ ಹನುಮಂತನಿಗೆ ಅದು ಅನುಕೂಲ ಆಗ್ತದೆ. ಅದೇ ರೀತಿಯಾಗಿ ನಾವು ನೆಕ್ಸ್ಟ್ ಸ್ಯ ಅನ್ನೋದನ್ನ ನೋಡಿದಾಗ ಅದು ಪೃಥ್ವಿ ಅದನ್ನ ಕರಿತೀವಿ. ಅದು ಗಂಭೀರ, ಕ್ಷಮಾಶೀಲತೆ, ಬರವಾಹನ ಅದನ್ನ ಕೊಡ್ತದೆ ನಮಗೆ. ಅದೇ ರೀತಿಯಾಗಿ ಭಿ ಅನ್ನೋದು ಸೂರ್ಯನನ್ನ ಕೊಡುತ್ತೆ. ಸೂರ್ಯ ಅಂದ್ರೆ ಪ್ರಾಣ ಅನ್ನೋ ಹಾಗೆ ಪ್ರಾಣ ನಮಗೆ ಪ್ರಕಾಶ, ಆರೋಗ್ಯ ವೃದ್ಧಿಯನ್ನು ಕೊಡ್ತಾ ಹೋಗುತ್ತೆ. ಮಾ ಅನ್ನೋದು ಶ್ರೀರಾಮನ ಮಾಡುತ್ತೆ. ಅದು ಮರ್ಯಾದೆಯನ್ನ, ಅವಿಚಲತಾಯನ್ನ, ಮರ್ಯಾದಾ ಪಾಲನೆಯನ್ನ ನಮಗೆ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡುವಂತಾಗ್ತದೆ. ಅದೇ ರೀತಿಯಾಗಿ ನಿಮ್ಗೆ ಹಿ ಅನ್ನೋ ಅಕ್ಷರ ಸೀತಾದೇವಿಯನ್ನ ಆಹ್ವಾನ ಮಾಡುತ್ತೆ. ಸೀತಾದೇವಿಯನ್ನು ಸ್ಮರಿಸಿದಾಗ ತಪ, ನಿರ್ವಿಕಾರ, ಪವಿತ್ರತೆ, ಪವಿತ್ರವನ್ನ ದೇಹದಲ್ಲಿ ಪವಿತ್ರತೆಯನ್ನು ಕಾಪಾಡಲಿಕ್ಕೋಸ್ಕರವಾಗಿ ಈ ಅಕ್ಷರ ನಮಗೆ ಸ್ಮರಿಸಿದಾಗ ಅನುಕೂಲ. ಅದೇ ರೀತಿಯಾಗಿ ಬಿ ಅನ್ನೋದು ಚಂದ್ರ, ಚಂದ್ರ ಅಂದ್ರೆ ಶಾಂತಿ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ಕ್ಷೋಭ, ಉರಿಯುವಿಕೆಯ ಶಮನವನ್ನು ಮಾಡ್ಲಿಕ್ಕೋಸ್ಕರವಾಗಿ ಈ ಒಂದು ಅಕ್ಷರ ನಮಗೆ ಅನುಕೂಲ ಮಾಡುವಂತದ್ದೇ. ಅದಕ್ಕೆ ಒಂದು ಯೋ ಯೋನಃ ಪ್ರಚೋದಯಾತ್ ಅಂತಂದ್ರೆ ಮೊದಲನೇ ಅಕ್ಷರ ಯೋ ಅನ್ನೋದು ಯಮನನ್ನ, ಅಂದ್ರೆ ಕಾಲ, ಮೃತ್ಯುವಿನ ನಿರ್ಭಯವನ್ನು ಮಾಡ್ಲಿಕ್ಕೋಸ್ಕರವಾಗಿ ಯೋ ಅನ್ನೋ ಅಕ್ಷರ ನಮಗೆ ಒಂದು ಸ್ಮರಣೆಯನ್ನ ಮಾಡ್ಲಿಕ್ಕೆ ಅನುಕೂಲ ಮಾಡ್ತದೆ. ಅದರಲ್ಲಿ ಯೋ ಯೋ ಎರಡೇ ಯೋ ಬರುತ್ತೆ. ಎರಡನೇ ಯೋ ಅಲ್ಲಿ ಬ್ರಹ್ಮನನ್ನ ನಾವು ಆವಾಹನೆ ಮಾಡ್ತೀವಿ. ಅಲ್ಲಿಗೆ ಉತ್ಪಾದನಾ ವೃದ್ಧಿಯನ್ನ, ಸಂತಾನ ವೃದ್ಧಿಯನ್ನ, ಮನೆಯ ಸಂತಾನ ಸಮಸ್ಯೆಯಲ್ಲಿ ಉತ್ಪಾದನೆ ಅಂದ್ರೆ ನಮಗೆ ಬರುವಂತಹ ವರಮಾನಗಳು ಹೆಚ್ಚಿಸುವಾಗೆ ಆ ಉತ್ಪಾದನಾ ವೃದ್ಧಿಯನ್ನ ಬ್ರಹ್ಮ ಆ ಒಂದು ಅಕ್ಷರದಲ್ಲಿ ನಮಗೆ ಅನುಕೂಲ ಮಾಡ್ತಾರೆ. ಅದೇ ರೀತಿಯಾಗಿ ನಹ ಯೋ ಯೋ ನಹ, ನಹ ಅನ್ನುವಂಥದ್ದು ವರುಣನನ್ನ ಅದು ಮಾಡಿದಾಗ ವರುಣ ಈಶಾ, ಭಾವುಕತ, ಅರ್ಧಮ, ಮಾಧುರ್ಯ ಅಂತ ಕರಿತೀವಿ. ಇದನ್ನ ಅದು ನಮಗೆ ಅನುಕೂಲ ಮಾಡ್ಕೊಂತ ಇರ್ತದೆ. ಯೋ ಯೋ ನಃ ಪ್ರಚೋದಯದಲ್ಲಿ ಪ್ರ ಅನ್ನೋದು ನಾರಾಯಣನನ್ನ, ಅಂದ್ರೆ ಆದರ್ಶ, ಮಹತ್ವಾಕಾಂಕ್ಷಿ, ದಿವ್ಯ ಗುಣ, ಒಳ್ಳೆಯ ಗುಣವನ್ನ, ಆದರ್ಶ ಗುಣವನ್ನು ಹೊರಗೋಸ್ಕರವಾಗಿ ಆ ಪ್ರ ಅನ್ನೋದು ನಮಗೆ ಆ ಸ್ಮರಣೆಯನ್ನು ಅನುಕೂಲ ಆಗುತ್ತೆ. ಆನಂತರದಲ್ಲಿ ಪ್ರಚೋದಯ ಚೋ ಅನ್ನುವಂಥದ್ದು ಅಯಗ್ರೀವನನ್ನ, ಅಯಗ್ರೀವ ಅಂದ್ರೆ ಸಾಹಸ, ಉತ್ಸಾಹ, ವೀರತನ, ನಿರ್ಭಯ ಅಂತ, ನಿರ್ಭಯವನ್ನ, ಉತ್ಸಾಹ, ಒಂದು ವೀರತನವನ್ನ ಕೊಡುತ್ತೆ. ಆ ಹಂತದಲ್ಲಿ ದ ಅನ್ನೋ ಅಕ್ಷರ ಹಂಸ, ಅದು ಹಂಸ ಅನ್ನುವಂಥದ್ದು ಸಾಮಾನ್ಯವಾಗಿ ಹೇಗೆ ಪಾರ್ವತಿಯ ಒಂದು ವಾಹನ ಆಗಿರ್ತದೆ, ಸರಸ್ವತಿ ವಾಹನ ಆಗಿರ್ತದೆ. ಅದು ವಿವೇಕವನ್ನ ಕೊಡುವಂಥದ್ದು, ಉಜ್ವಲ ಕೀರ್ತಿಯನ್ನ, ದೂರದರ್ಶಿತವನ್ನ ನಮಗೆ ಕೊಡುವಂಥದ್ದು. ಯತ್ ಪ್ರಚೋದಯ, ಯತ್ ಅನ್ನುವಂಥದ್ದು ತುಳಸಿ, ತುಳಸಿ ಅಂದ್ರೆ ಸೇವೆಗೆ ನಿರತರಾಗುವಂಥವ್ರು, ಸತ್ಯನಿಷ್ಠ, ಪಾವಿತ್ರತೆಗೆ ನಿಷ್ಠೆಯಿಂದ ಪಾವಿತ್ರತೆಯನ್ನು ಕಾಪಾಡುವಂಥದ್ದು ತುಳಸಿಯ ಕೆಲಸ. ಹೀಗೆ ಒಂದೊಂದು ಅಕ್ಷರ ಸಹ ನಮಗೆ ಒಂದೊಂದು ರೀತಿಯಾಗಿ ಈ ಒಂದು ಗಾಯತ್ರಿ ಮಂತ್ರದಲ್ಲಿ ಪಠನೆ ಮಾಡಿದ್ರೆ ಅನುಕೂಲ ಆಗುತ್ತೆ. ಹಾಗಾಗಿ ಗಾಯತ್ರಿ ಮಂತ್ರ ಪಠಣೆಯಿಂದ ಹಲವಾರು ನಮ್ಮ ದೇಹದಲ್ಲಿ, ಮನೆಯಲ್ಲಿ, ಕುಟುಂಬದಲ್ಲಿ ಹಲವಾರು ಬದಲಾವಣೆಗಳನ್ನ, ಹಲವಾರು ಒಳ್ಳೆಯ ಕಾರ್ಯಗಳನ್ನ ನಾವು ಚೇಂಜಸ್ ಅನ್ನು ನೋಡಬಹುದಾಗಿರುತ್ತೆ. ಇದು ಇವತ್ತಿನ ಮಾಹಿತಿ. ನಮಸ್ಕಾರ.